ಬೀದರ್ ತಾಲೂಕಿನ ಕೋಳಾರ್ಕೆ ಗ್ರಾಮದಲ್ಲಿನ ಸಾಯಿಬಾಬಾ ಮಂದಿರದ 11ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ನಿನ್ನೆ ರಾತ್ರಿ ಪಲ್ಲಕ್ಕಿ ಉತ್ಸವವು ಅದ್ಧೂರಿಯಾಗಿ ಜರುಗಿತು. ಇನ್ನು ಕೋಳಾರ್ ಗ್ರಾಮದ ಸಾಯಿಬಾಬಾ ಮಂದಿರದಿಂದ ಹನುಮಾನ್ ಮಂದಿರದವರೆಗೂ ಗ್ರಾಮದ ನೂರಾರು ಜನ ಭಕ್ತಾದಿಗಳು ಪಲ್ಲಕ್ಕಿ ಹೊತ್ತು ಸಾಗಿದ್ರು. ಈ ವೇಳೆ ಯುವಕರು ಡಿಜೆ ಸದ್ದಿಗೆ ಹೆಜ್ಜೆ ಹಾಕಿದ್ರೆ ಮಹಿಳೆಯರು ಕೂಡ ಕೋಲಾಟವಾಡುತ್ತಾ ಸಾಗಿದ್ರು. ಈ ಸಂದರ್ಭದಲ್ಲಿ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಶೈಲೇಂದ್ರ ಬೆಲ್ದಾಳೆ ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದುಕೊಂಡರು. ಸಾಯಿಬಾಬಾ ಮಂದಿರದ 11ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಿಂದೂ ಸಾಯಿಬಾಬಾ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಜರುಗಿತು. ಜಾತ್ರಾ ಕಾರ್ಯಕ್ರಮದ ಅಂಗವಾಗಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಗ್ರಾಮಸ್ಥ Amar ವಡಗೈ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾಯಿಬಾಬಾ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲರೂ ಸೇರಿ ಜಾತಿ, ಮತ, ಧರ್ಮಗಳ ಭೇದವಿಲ್ಲದೆ ಈ ಜಾತ್ರೆ ಮಾಡುತ್ತಿದ್ದೇವೆ. ಇನ್ನು ಜಾತ್ರೆಯ ಅಂಗವಾಗಿ ಕಳೆದ 2 ದಿನಗಳಿಂದ ವಿಶೇಷ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದು, ಇಂದು ರಾತ್ರಿ ದೇವಸ್ಥಾನದ ಹೊರವಲಯದಲ್ಲಿ ಬೃಹತ್ ವೇದಿಕೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇನ್ನು ಈ ಕಾರ್ಯಕ್ರಮಕ್ಕೆ ಜನಪ್ರತಿನಿಧಿಗಳು ಹಾಗೂ ಹಲವಾರು ಶ್ರೀಗಳು ಕೂಡ ಆಗಮಿಸಲಿದ್ದಾರೆ ಎಂದು ಹೇಳಿದರು.
ಓಂ ಸಾಯಿರಾಮ್. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾಯಿಬಾಬಾ ಜಾತ್ರೆ ಮಹೋತ್ಸವ. ಈ ಜಾತ್ರೆ ಮಹೋತ್ಸವ 11ನೇ ಜಾತ್ರೆ ಮಹೋತ್ಸವ. ಸುತ್ತಮುತ್ತ ನಿಜಪುರ, ಹಜರಿ, ಕಮಲಾಪುರ ಗ್ರಾಮ ಸೇರಿ ಇದೊಂದು ಭಾಳ ಅದ್ದೂರಿಯಿಂದ ಜಾತ್ರೆ ಮಾಡ್ತೇವೆ ನಾವು. ಜಾತಿ ಭೇದ ಧರ್ಮ ಇಲ್ಲದೆ ಇದೊಂದು ಜಾತ್ರೆ ಮಾಡುವುದು ನಾವು ಸಾಯಿಬಾಬಾ ಒಂದು ಸಬ್ಕಾ ಮಾಲಿಕ್ ಏಕಂದಂಗೆ ಜಾತಿ ಭೇದ ಇಲ್ಲ, ಎಲ್ಲ ಜಾತಿದು ಸೇರಿ ನಾವು ಇವತ್ತು ಒಂದು ಅದ್ದೂರಿಯಾಗಿ 2 ದಿವಸ ಜಾತ್ರೆ ಮಹೋತ್ಸವ ಮಾಡ್ತೇವೆ ಇಲ್ಲಿ ಕೋಲಾರ ಗ್ರಾಮದಲ್ಲಿ. ಹಾಗೂ ನಿನ್ನೆ ಒಂದು ಕಾರ್ಯಕ್ರಮ ನಡೆದು ಸಾಯಿಬಾಬಾರ 11ನೇ ಜಾತ್ರಾ ಮಹೋತ್ಸವ ಅಂಗವಾಗಿ ಪಾಲ್ಕಿ ಮೆರವಣಿಗೆ ಹಾಗೂ ಅದರಲ್ಲಿ ಕೋಲಾಟ, ಪಾಲ್ಕಿ ಹಾಗೂ ಡೊಳ್ಳು ಕಾರ್ಯಕ್ರಮಗಳು ಇದ್ದವು. ಹಾಗೂ ಇವತ್ತು ಬೆಳಗ್ಗೆ ಕೂಡ ಸಾಯಿಬಾಬಾರ 11ನೇ ಜಾತ್ರೋತ್ಸವ ಅಂಗವಾಗಿ ಮಹಾಪ್ರಸಾದ 10 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ ಮಹಾಪ್ರಸಾದ ವ್ಯವಸ್ಥೆ ಕೂಡ ಇರುತ್ತದೆ. ಹಾಗೂ ಇಂದು ಸಾಯಂಕಾಲ ಪ್ರವಚನ ಕಾರ್ಯಕ್ರಮ ಇರುತ್ತದೆ 7 ಗಂಟೆಗೆ. ಡಾಕ್ಟರ್ ಬಸವಲಿಂಗ ಅಮೃತದೂತ ಮುತ್ಯ ಅಪ್ಪರು ಕೂಡ ಆಗಮಿಸುತ್ತಾರೆ ಹಾಗೂ ಹವಾ ಮಲ್ಲಿನಾಥ್ ಮುತ್ಯವರು ಕೂಡ ಆಗಮಿಸುತ್ತಿದ್ದಾರೆ ಹಾಗೂ ರಾಜಕೀಯ ವ್ಯಕ್ತಿಗಳು ಕೂಡ ಆಗಮಿಸುತ್ತಿದ್ದಾರೆ. ನಿನ್ನೆ ಕೂಡ ನಮ್ಮ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಂದೇಳವರು ಕೂಡ ಬಂದು ದರ್ಶನ ಪಡೆದುಕೊಂಡು ಒಂದೆರಡು ಮಾತಾಡಿ ಹೋಗಿದ್ದಾರೆ. ಹಾಗೂ ಇವತ್ತು ನಮ್ಮ ಮಾಜಿ ಸಚಿವರ ಮಿನಿಸ್ಟರ್ ಆದಂಥ ಬಂಡೆಪ್ಪ ಕಾಶೆಂಪುರ ಕೂಡ ಆಗಮಿಸುತ್ತಿದ್ದಾರೆ. ಹಾಗೂ ಸುತ್ತಮುತ್ತ ನಿಜಪುರ, ಹಜರಿ, ಕಮಲಾಪುರ ಸೇರಿ ಅದ್ದೂರಿಯಾಗಿ ಜಾತ್ರೆ ಮಾಡೋದು. ಇವತ್ತು ಸಾಯಂಕಾಲ 7 ಗಂಟೆಗೆ ಮಿನಿಮಮ್ ಒಂದು 3,000ರಿಂದ 4,000ಕ್ಕಿಂತ ಹೆಚ್ಚು ಜನ ಸೇರುವ ನಿರೀಕ್ಷೆಯಲ್ಲಿದೆ. ಆದ್ದರಿಂದ ತಾವೆಲ್ಲರೂ ಈ ಒಂದು ಉತ್ತರ ಕರ್ನಾಟಕ ನ್ಯೂಸ್ ಮೂಲಕ ಇನ್ನೂ ಹೆಚ್ಚಿನ ಸಂಖ್ಯೆ ಸೇರಬೇಕೆಂದು ನಿಮ್ಮಲ್ಲಿ ಕಳಕಳಿ ವಿನಂತಿಸಿಕೊಳ್ಳುತ್ತೇನೆ. Amar ವಡಗೈ.